ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಬೆಳಗಾವಿಯಲ್ಲಿ ಒಳ ಮೀಸಲಾತಿ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ನಡೆಯುತ್ತಿರುವ ಹಕ್ಕೊತ್ತಾಯ ಸಮಾವೇಶದಲ್ಲಿ ಭಾಗವಹಿಸಲು ಚಿಂತಾಮಣಿಯಿಂದ ಮಾದಿಗ ದಂಡೋರ ಪದಾಧಿಕಾರಿಗಳು ಬೆಳಗಾವಿಗೆ ತೆರಳಿ ಹಕ್ಕೊತ್ತಾಯ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದಾರೆ. ಒಳ ಮೀಸಲಾತಿ ಜಾರಿಗಾಗಿ ಒತ್ತಾಯಿಸಿ ಬೆಳಗಾವಿಯಲ್ಲಿ ಒಳ ಮೀಸಲಾತಿ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ನಡೆಯುತ್ತಿರುವ ಹಕ್ಕೊತ್ತಾಯ ಸಮಾವೇಶದಲ್ಲಿ ಭಾಗವಹಿಸಲು ಚಿಂತಾಮಣಿಯಿಂದ madiga dandora ಪದಾಧಿಕಾರಿಗಳು ಬೆಳಗಾವಿಗೆ ತೆರಳಿ ಹಕ್ಕೊತ್ತಾಯ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದಾರೆ. ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿಗಾಗಿ ಒತ್ತಾಯಿಸಿ madiga dandora Madiga ಮೀಸಲಾತಿ ಜನಜಾಗೃತಿ ಸಮಿತಿ ವತಿಯಿಂದ ಬೆಳಗಾಂನಲ್ಲಿ ಬೆಳಗಾಂ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಚಿಂತಾಮಣಿ ತಾಲೂಕಿನಿಂದ 20ಕ್ಕೂ ಹೆಚ್ಚು ಮಾದಿಗ ಸಮುದಾಯದ ಬಂಧುಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಮಿನಿ ಬಸ್ನಲ್ಲಿ ತೆರಳಿದ್ದಾರೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ME Rama, ರಾಜ್ಯ ಉಪಾಧ್ಯಕ್ಷ PM Narasimhaiah, MR Narayanaswamy, Vinoba colony Ranganna, Chintamani taluk ಅಧ್ಯಕ್ಷ ಆನೂರು ಶ್ರೀನಿವಾಸ್, ರಾಜಾಪುರ ನಾರಾಯಣಸ್ವಾಮಿ, ಮೂಡಲ ಚಿಂತಲಹಳ್ಳಿ ನಾರಾಯಣಸ್ವಾಮಿ ಹಾಗೂ ಇನ್ನೂ ಹಲವಾರು ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಆದೇಶವನ್ನ ಕರ್ನಾಟಕ ರಾಜ್ಯ ಮತ್ತೆ ಹರಿಯಾಣ, ತೆಲಂಗಾಣ ಮತ್ತೆ ಮೂರು ರಾಜ್ಯಗಳು ಎಲ್ಲ ಒಪ್ಕೊಂಡಿದೆ. ತೆಲಂಗಾಣದಲ್ಲಿ ಆಲ್ರೆಡಿ ಆಗಿ ಒಂದು ಸಭೆಯನ್ನು ಕರೆದ್ಬಿಟ್ಟು ಅವರು ಒಳ ಮೀಸಲಾತಿಯನ್ನು ಮಾಡ್ತೀವಿ ಅಂತ ಒಪ್ಪಿಗೆ ಮಾಡಿದ್ದಾರೆ. ಹರಿಯಾಣದಲ್ಲಿ ಬಿಜೆಪಿ ಸರ್ಕಾರ ಮೀಸಲಾತಿಯನ್ನ ಕೊಟ್ಟಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೀನಾ ಮೇಷವನ್ನ ಮಾಡಿ ಏನು ಮಾದಿಗರಿಗೆ ನ್ಯಾಯ ಕೊಡಬಾರ್ದು. ಮಾದಿಗರಿಗೆ ವಿಶೇಷವಾಗಿ ನಮ್ಮ ಮಾದಿಗ ಸಮುದಾಯದ ಮುಖ್ಯ ಶಾಸಕರು, ಸಚಿವರುಗಳು ಮನವಿಯನ್ನ ಮಾಡಿದ್ದಾರೆ. ಏನು ಈಗ ಸರ್ಕಾರದಿಂದ ಬರುವ ಉದ್ಯೋಗಗಳನ್ನ ಒಳ ಮೀಸಲಾತಿ ಆಗುವವರೆಗೂ ಮಾಡಬಾರದು ಅಂತ ಒಂದು ಷರತ್ತಿನ ಮೇರೆಗೆ ಈ ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೇಕಂತ ಹೇಳಿದ್ರೆ, ಅವರು ಏನೋ ಒಂದು ಮಾದಿಗರಿಗೆ ಬೆಣ್ಣೆಗೆ ತುಪ್ಪ ಸುರಿದಾಗೆ ನಾಗಮೋಹನ್ ದಾಸ್ ಒಂದು ಸಮಿತಿಯನ್ನ ರಚನೆ ಮಾಡಿ 3 ತಿಂಗಳಾಗಿದೆ. 3 ತಿಂಗಳಾಗಿ ಇವತ್ತಿಗೆ 48 ದಿನ ಆಗಿದೆ. 48 ದಿನ ಆದ್ರಲ್ಲೂ ಇವತ್ತು ಎಚ್ಚರಿಕೆಯನ್ನ ಇಲ್ಲಿ ಏನು ಈ ಮಾದಿಗರ ಹಕ್ಕೊತ್ತಾಯಿಗಳ ಸಮಿತಿಯಲ್ಲಿ ಸುಮಾರು 6ರಿಂದ 8 ಲಕ್ಷ ಜನ ಇವತ್ತು ಮಾದಿಗರು ಸೇರಿದ್ದೀವಿ. ಏನಾದ್ರೂ ಇವತ್ತು ಸುವರ್ಣಸೌಧದಲ್ಲಿ ಏನಾದ್ರೂ ಒಳ ಮೀಸಲಾತಿ ಮಾಡಿದ್ರೆ ಹಕ್ಕುಗಳನ್ನ ಮಾಡಲಿಲ್ಲ ಅಂದ್ರೆ ನಾವು ಏನು ಒಂದು ತೀರ್ಮಾನ ತಗೊಂಡು ಮುಂದಿನ ತಾಲೂಕ್ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಏನು ಬರ್ತದೋ ಅದರಲ್ಲೇ ನಿಮ್ಮ ಕಾಂಗ್ರೆಸ್ ಪಕ್ಷವನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಕಾಂಗ್ರೆಸ್ ಫೋಟೋವನ್ನು ಎಲ್ಲೇ ಬರ್ತೀರಾ, ನಮ್ಮ ಗ್ರಾಮಕ್ಕೆ ಬಂದ್ರೆ ಘೆರಾವ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.
ಹಿಂದೂ ಪೇಪರ್ ಅಂತೂ ಬಹಳ ದೊಡ್ಡದಾಗಿ ಕವರ್ ಮಾಡಿ, ಮಾನ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಕೂಡ ಡಿ.ಕೆ. ಶಿವಕುಮಾರ್, ಇಲ್ಲ ಮುನಿಯಪ್ಪನವರೇ, ಇದು ತಡ ಆಗಿದೆ, ಮಾಡಿಬಿಡೋಣ, ಇದನ್ನ ಸಬ್ಜೆಕ್ಟ್ ಅನ್ನ ತರೋದಕ್ಕೆ ಮಹದೇವಪ್ಪನವ್ರಿಗೆ ಹೇಳಿ ಅನ್ನೋ ಮಾತನ್ನು ಹೇಳಿದರು. ಒಕ್ಕೂರ್ಲಿಂದ ಕ್ಯಾಬಿನೆಟ್, ಸತೀಶ್ ಅಣ್ಣವರು ಒಳಗಡೆ ಇದ್ರು ಕ್ಯಾಬಿನೆಟ್, ಎಲ್ಲರೂ ಒಟ್ಟಾರೆ ಇದು ಬಹಳ ದಿನದ ಹೋರಾಟ ಇದೆ, ಇದು ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿ ಅವರು ಘೋಷಣೆ ಮಾಡಿದ್ರು. ರೇವಂತ್ ರೆಡ್ಡಿ ಅವರು ಅಸೆಂಬ್ಲಿ ನಡೀತಿದ್ದಾಗ, ಇದು ಬಹಳ ದಿನದ ಹೋರಾಟ ಇದೆ, ಇದಕ್ಕೆ ನಾವು ಮಾಡಲೇಬೇಕು ಅಂತ ಅವರು ಅಸೆಂಬ್ಲಿಯಲ್ಲಿ ಹೇಳಿದರು. ಅವರು ಕೂಡ ಕಮಿಟಿ ಮಾಡಿದರು. ಕಮಿಟಿ ಮಾಡಿ ಕಮಿಟಿ ತೀರ್ಮಾನಕ್ಕೆ ಬಂತು, ಒಬ್ಬ ರಿಟೈರ್ಡ್ ಜಡ್ಜನ್ನು ಅಪಾಯಿಂಟ್ ಮಾಡಿ ನಾವು ಒಂದು ವರದಿ ಕರೆಕ್ಟಾಗಿ ತರಿಸ್ಕೊಂಡು ಮಾಡ್ಬೇಕು. ಅಂದ್ರೆ ಕಾನೂನು ನೀವು ಅರ್ಥ ಮಾಡ್ಕೊಳ್ಳಿ. ಕೆಲವರು ಮಾತಾಡಿದ್ರು, ಹೀಗೆ ಮಾಡಿಬಿಡಿ, ನೀವೇ ಮಾಡಿಬಿಡಿ ಅಂತ. ಕಾನೂನು ಅಡಚಣೆ ಏನಿರ್ತದೆ ಅಂದ್ರೆ, ಕೋರ್ಟ್ಗೆ ಹೋಗಕ್ಕೆ ಅವಕಾಶ ಇಲ್ಲದಂತೆ ಒಂದು ಕಮಿಷನ್ ಅಪಾಯಿಂಟ್ ಮಾಡಬೇಕು ಕಾನೂನುಬದ್ಧವಾಗಿ. ಆ ಕಮಿಷನ್ ರಿಪೋರ್ಟ್ ತಗೊಬೇಕು. ಆ ರಿಪೋರ್ಟ್ ತಕೊಂಡು ಅದರ ಆಧಾರದ ಮೇಲೆ ಕ್ಯಾಬಿನೆಟ್ ಡಿಸಿಷನ್ ತಗೊಬೇಕು, ಅಸೆಂಬ್ಲಿಗೆ ತರಬೇಕು. ಇದು ಪ್ರೊಸೀಜರ್. ಅದಕ್ಕೆ ರೇವಂತ್ ರೆಡ್ಡಿ ಅವರು ಮೊಟ್ಟ ಮೊದಲನೇ ವ್ಯಕ್ತಿ ಡಿಕ್ಲೇರ್ ಮಾಡಿದಂತವನ್ನ ಆತನಿಗೆ ಧನ್ಯವಾದಗಳನ್ನು ಹೇಳಬೇಕು ಈ ಸಂದರ್ಭದಲ್ಲಿ. ಜೊತೆಗೆ ಅವರು ಮಂತ್ರಿಗಳದ್ದು ಕಮಿಟಿ.
ನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಬಿ ದೇವಪ್ಪ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬೇಕರಿ ಮತ್ತು ಸ್ವೀಟ್ಸ್, ಗಜಾನನ ಸರ್ಕಲ್, ಎಂಜಿ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ಹೊಸ ವರ್ಷದ ಪ್ರಯುಕ್ತ ವಿಶೇಷ ಆಕರ್ಷಕ ದರಗಳಲ್ಲಿ ಲಡ್ಡು, ಬಾದುಷಾ, ಜಾಂಗ್ರಿ, ಮೈಸೂರು ಪಾಕ್, ಮಿಕ್ಸರ್, ಖಾರ ಬೂಂದಿ 1 ಕೆಜಿ 200 ರುಗಳಿಗೆ ಮಾತ್ರ. ಈ ಅವಕಾಶ ಡಿಸೆಂಬರ್ 15ರಿಂದ ಜನವರಿ 3ರವರೆಗೆ ಮಾತ್ರ. ನಮ್ಮ ಬೇಕರಿಯಲ್ಲಿ ಎರಡು ಪಪ್ಸ್ ಕೊಂಡರೆ ಒಂದು ಪಪ್ಸ್ ಉಚಿತ. ಈ ಅವಕಾಶ ಡಿಸೆಂಬರ್ 15ರಿಂದ 17ರವರೆಗೆ ಮಾತ್ರ. ಹೊಸ ವರ್ಷಕ್ಕೆ ಪೇಸ್ಟ್ರೀಸ್ ಕೇಕ್ಗಳು 400 ರುಗಳಿಗೆ ಹಾಗೂ ನಾರ್ಮಲ್ ಕೇಕ್ಗಳು 300 ರುಗಳಿಗೆ ಸಿಗಲಿವೆ. ಶುಚಿ ಮತ್ತು ರುಚಿಯಿಂದ ಕೂಡಿದ ತುಪ್ಪದ ಸ್ವೀಟ್ಸ್, ಕಾಜು ಸ್ವೀಟ್ಸ್, ಮಿಲ್ಕ್ ಸ್ವೀಟ್ಸ್ ಕಡಿಮೆ ಬೆಲೆಗಳಲ್ಲಿ ದೊರೆಯುತ್ತವೆ. ನಮ್ಮ ಬೇಕರಿಯಲ್ಲಿ ಎಲ್ಲ ರೀತಿಯ ಸ್ವೀಟ್ಸ್, ಕಾಜು ಐಟಮ್ಸ್, ಅಂಜೂರ್ ಐಟಮ್ಸ್, ಗೀ ಒಬ್ಬಟ್ಟು, ರಾಗಿ ನಿಪ್ಪಟ್ಟು, ಉದ್ದಿನಬೇಳೆ ಮುರುಕು, ಸಜ್ಜಿ ನಿಪ್ಪಟ್ಟು, dry fruit sweets, sugar free sweets, sugar cakes sweets, eggless cakes ಮತ್ತು ಎಲ್ಲ ರೀತಿಯ ಪಿಜ್ಜಾಗಳು ದೊರೆಯುತ್ತವೆ. ಇಂದೇ ಭೇಟಿ ಕೊಡಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬೇಕರಿ ಮತ್ತು ಸ್ವೀಟ್ಸ್, ಗಜಾನನ ಸರ್ಕಲ್, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9500567810. ಮತ್ತೊಂದು 9944993870ಗೆ ಸಂಪರ್ಕಿಸಬಹುದು.